ಬಹಳ ಒಳ್ಳೆ ಬೆಳವಣಿಗೆ ಬೆಳವಣಿಗೆ ಏನಪ್ಪಾ ಅಂತ ಹೇಳಿದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ Central Bureau of Investigation C B I ಬಗ್ಗೆ ಬಹಳ ವಿಶ್ವಾಸ ಬಂದ್ಬಿಟ್ಟಿದೆ. ಬಹಳ ಒಳ್ಳೆ ಬೆಳವಣಿಗೆ ಇದು. ಏನ್ ಮೊನ್ನೆ ದಿನ ಪ್ರಿಯಾಂಕ್ ಖರ್ಗೆ ಅವರಾಗ್ಲಿ ಸದನದ ಒಳಗಡೆ ನನ್ನ ಮೇಲೆ ಏನು ಆರೋಪವನ್ನು ಮಾಡಿದ್ದಾರೆ, ತದನಂತರದಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಹ ನನ್ನ ಮೇಲೆ ಆರೋಪ ಮಾಡುವ ಕೆಲಸವನ್ನೇನು ಮಾಡಿದ್ದಾರೆ. ನನಗೆ ಖಂಡಿತ ಮುಖ್ಯಮಂತ್ರಿಗಳ ಮೇಲಾಗ್ಲಿ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಆಗ್ಲಿ ಆಕ್ರೋಶ ಬರ್ತಾ ಇಲ್ಲ. ಅದರ ಬದಲಾಗಿ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ, ಸಿದ್ದರಾಮಯ್ಯ ಅವರ ಬಗ್ಗೆ ಮರುಕ ಬರ್ತಾ ಇದೆ. ನನಗೆ ಅಯ್ಯೋ ಅನ್ನಿಸ್ತಾ ಇದೆ ಸಿದ್ದರಾಮಯ್ಯನವ್ರ ಬಗ್ಗೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಬಹಳ ಶುದ್ಧ ಹಸ್ತರು ಅಂತೇಳಿ, ಬಹಳ ಪ್ರಾಮಾಣಿಕರು ಅಂತೇಳಿ ಸಿದ್ದರಾಮಯ್ಯನವರು ಏನು ತಮ್ಮ ಬೆನ್ನನ್ನು ತಾವು ತಡ್ಕೊಳ್ತಾ ಇದ್ರು, ಅಂತ ಒಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯನವರು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ, ಮೈಸೂರಿನ ಮೂಡಾ ಹಗರಣ, ಎಕ್ಸೈಸ್ ಹಗರಣದಲ್ಲಿ ಏನು ಸಿಲುಕಿ ಹಾಕೊಂಡಿದ್ದಾರೆ, ತಾವೇನು ಮುಖ್ಯಮಂತ್ರಿಗಳೇ ಸ್ವತಃ ಏನು ಸಿಲುಕು ಹಾಕೊಂಡಿದ್ದಾರೆ ಭ್ರಷ್ಟಾಚಾರಗಳಲ್ಲಿ ನರಳುತ್ತಾ ನರಳುತ್ತಾ ಇವತ್ತು ಹೇಗೆ ಭ್ರಷ್ಟಾಚಾರದಿಂದ ಮುಕ್ತನಾಗಬೇಕು, ಹೇಗೆ ಭ್ರಷ್ಟಾಚಾರದ ಆರೋಪಗಳಿಂದ ಮುಕ್ತಿ ಪಡಿಬೇಕು ಅಂತೇಳಿ ಪಾಪ ಸಿದ್ದರಾಮಯ್ಯನವರು ಪರಿತಪಿಸ್ತಾ ಇದ್ದಾರೆ. ಇದರ ಪರಿಣಾಮವಾಗಿಯೇ ಸದನದಲ್ಲಿ ಅವರ ಸಚಿವರು ನನ್ನ ಮೇಲೆ ಆರೋಪ ಮಾಡಿದ್ದಾರೆ. ನೂರ ಐವತ್ತು ನೂರ ಐವತ್ತು ಕೋಟಿ ಆಮಿಷ ಒಡ್ಡಿದ್ದೇನೆ ಅನ್ನುವ ಆರೋಪವನ್ನು ಮಾಡಿದ್ದಾರೆ. ಆ ಆರೋಪವನ್ನ ಸ್ವತಃ ಮುಖ್ಯಮಂತ್ರಿಗಳು ಸಹ ಅದನ್ನ ಬೆಂಬಲಿಸಿದ್ದಾರೆ. ಹಾಗಾಗಿ ಇವತ್ತು ನಾನು ಸಭಾಧ್ಯಕ್ಷರಿಗೆ ನಾನು ಮನವಿಯನ್ನು ಕೂಡ ಮಾಡೋನಿದ್ದೇನೆ. ಏನ ನನ್ನ ಮೇಲೆ ಇವತ್ತು ಸದನದ ಒಳಗಡೆನೆ ಇವತ್ತು ನನ್ನ ಮೇಲೆ ಆರೋಪ ಮಾಡಿದಾಗ ಸದನದ ಒಳಗಡೆನೆ on the floor of the house ನಾನು ಚರ್ಚೆನೂ ಕೂಡ ಮಾಡ್ತೇನೆ, ಇದಕ್ಕೆ ತಕ್ಕ ಉತ್ತರವನ್ನು ಕೂಡ ನಾನು ನೀಡ್ತೇನೆ ಇವತ್ತು. ಧನ್ಯವಾದ.
ಸರ್, ಈಗ ತನಿಖೆಗೆ ನೀವು ಒತ್ತಾಯಿಸ್ತೀರಾ, ಅವ್ರು ಒತ್ತಾಯಿಸ್ತಾರೆ ಸರ್? ಈಗ ಅಲ್ಲ, ಈಗ ಸರ್ಕಾರ ಅಲ್ಲ, ಕೇಂದ್ರದಲ್ಲಿ ನಿಮ್ ಸರ್ಕಾರ ಇದೆ, ರಾಜ್ಯದಲ್ಲಿ ಈ ಸರ್ಕಾರ ಅದನ್ನ ಎಂಡೋರ್ಸ್ ಮಾಡಿ ಕಳ್ಸಿದ್ರೆ ಕೇಂದ್ರ ಸರ್ಕಾರ ತನಿಖೆ ವಹಿಸುತ್ತೆ.
ಸದನದಲ್ಲಿ ಮಾತನಾಡ್ತೇನೆ. ಈಗ ಮುಖ್ಯಮಂತ್ರಿಗಳಿಗೆ ಪಾಪ ಸಿ ಬಿ I ಬಗ್ಗೆ ವಿಶ್ವಾಸ ಬಂದಿರೋದ್ರಿಂದ ಬಂದಿರೋದ್ರಿಂದ ಬಹಳ ಒಳ್ಳೆ ಬೆಳವಣಿಗೆ ಬೆಳವಣಿಗೆ ಏನಪ್ಪಾ ಅಂತ ಹೇಳಿದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ Central Bureau of Investigation C B I ಬಗ್ಗೆ ಬಹಳ ವಿಶ್ವಾಸ ಬಂದ್ಬಿಟ್ಟಿದೆ. ಬಹಳ ಒಳ್ಳೆ ಬೆಳವಣಿಗೆ ಇದು.
ಏನ್ ಮೊನ್ನೆ ದಿನ ಪ್ರಿಯಾಂಕ್ ಖರ್ಗೆ ಅವರಾಗ್ಲಿ ಸದನದ ಒಳಗಡೆ ನನ್ನ ಮೇಲೆ ಏನು ಆರೋಪವನ್ನು ಮಾಡಿದ್ದಾರೆ, ತದನಂತರದಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಹ ನನ್ನ ಮೇಲೆ ಆರೋಪ ಮಾಡುವ ಕೆಲಸವನ್ನೇನು ಮಾಡಿದ್ದಾರೆ. ನನಗೆ ಖಂಡಿತ ಮುಖ್ಯಮಂತ್ರಿಗಳ ಮೇಲಾಗ್ಲಿ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಆಗ್ಲಿ ಆಕ್ರೋಶ ಬರ್ತಾ ಇಲ್ಲ. ಅದರ ಬದಲಾಗಿ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ, ಸಿದ್ದರಾಮಯ್ಯ ಅವರ ಬಗ್ಗೆ ಮರುಕ ಬರ್ತಾ ಇದೆ ನನಗೆ. ಅಯ್ಯೋ ಅನ್ನಿಸ್ತಾ ಇದೆ ಸಿದ್ದರಾಮಯ್ಯನವ್ರ ಬಗ್ಗೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಬಹಳ ಶುದ್ಧ ಹಸ್ತರು ಅಂತೇಳಿ, ಬಹಳ ಪ್ರಾಮಾಣಿಕರು ಅಂತೇಳಿ ಸಿದ್ದರಾಮಯ್ಯನವರು ಏನು ತಮ್ಮ ಬೆನ್ನನ್ನು ತಾವು ತಡ್ಕೊಳ್ತಾ ಇದ್ರು, ಅಂತ ಒಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯನವರು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ, ಮೈಸೂರಿನ ಮೂಡಾ ಹಗರಣ, ಎಕ್ಸೈಸ್ ಹಗರಣದಲ್ಲಿ ಏನು ಸಿಲುಕಿ ಹಾಕೊಂಡಿದ್ದಾರೆ, ತಾವೇನು ಮುಖ್ಯಮಂತ್ರಿಗಳೇ ಸ್ವತಃ ಏನು ಸಿಲುಕು ಹಾಕೊಂಡಿದ್ದಾರೆ ಭ್ರಷ್ಟಾಚಾರಗಳಲ್ಲಿ ನರಳುತ್ತಾ ನರಳುತ್ತಾ ಇವತ್ತು ಹೇಗೆ ಭ್ರಷ್ಟಾಚಾರದಿಂದ ಮುಕ್ತನಾಗಬೇಕು, ಹೇಗೆ ಭ್ರಷ್ಟಾಚಾರದ ಆರೋಪಗಳಿಂದ ಮುಕ್ತಿ ಪಡಿಬೇಕು ಅಂತೇಳಿ ಪಾಪ ಸಿದ್ದರಾಮಯ್ಯನವರು ಪರಿತಪಿಸ್ತಾ ಇದ್ದಾರೆ. ಇದರ ಪರಿಣಾಮವಾಗಿಯೇ ಸದನದಲ್ಲಿ ಅವರ ಸಚಿವರು ನನ್ನ ಮೇಲೆ ಆರೋಪ ಮಾಡಿದ್ದಾರೆ. ನೂರ ಐವತ್ತು ನೂರ ಐವತ್ತು ಕೋಟಿ ಆಮಿಷ ಒಡ್ಡಿದ್ದೇನೆ ಅನ್ನುವ ಆರೋಪವನ್ನು ಮಾಡಿದ್ದಾರೆ. ಆ ಆರೋಪವನ್ನ ಸ್ವತಃ ಮುಖ್ಯಮಂತ್ರಿಗಳು ಸಹ ಅದನ್ನ ಬೆಂಬಲಿಸಿದ್ದಾರೆ. ಹಾಗಾಗಿ ಇವತ್ತು ನಾನು ಸಭಾಧ್ಯಕ್ಷರಿಗೆ ನಾನು ಮನವಿಯನ್ನು ಕೂಡ ಮಾಡೋನಿದ್ದೇನೆ. ಏನ ನನ್ನ ಮೇಲೆ ಇವತ್ತು ಸದನದ ಒಳಗಡೆನೆ ಇವತ್ತು ನನ್ನ ಮೇಲೆ ಆರೋಪ ಮಾಡಿದಾಗ ಸದನದ ಒಳಗಡೆನೆ on the floor of the house ನಾನು ಚರ್ಚೆನೂ ಕೂಡ ಮಾಡ್ತೇನೆ, ಇದಕ್ಕೆ ತಕ್ಕ ಉತ್ತರವನ್ನು ಕೂಡ ನಾನು ನೀಡ್ತೇನೆ ಇವತ್ತು. ಧನ್ಯವಾದ.
ಸರ್, ಈಗ ತನಿಖೆಗೆ ನೀವು ಒತ್ತಾಯಿಸ್ತೀರಾ, ಅವ್ರು ಒತ್ತಾಯಿಸ್ತಾರೆ ಸರ್? ಈಗ ಅಲ್ಲ, ಈಗ ಸರ್ಕಾರ ಅಲ್ಲ, ಕೇಂದ್ರದಲ್ಲಿ ನಿಮ್ ಸರ್ಕಾರ ಇದೆ, ರಾಜ್ಯದಲ್ಲಿ ಈ ಸರ್ಕಾರ ಅದನ್ನ ಎಂಡೋರ್ಸ್ ಮಾಡಿ ಕಳ್ಸಿದ್ರೆ ಕೇಂದ್ರ ಸರ್ಕಾರ ತನಿಖೆ ವಹಿಸುತ್ತೆ.
ಸದನದಲ್ಲಿ ಮಾತನಾಡ್ತೇನೆ. ಈಗ ಮುಖ್ಯಮಂತ್ರಿಗಳಿಗೆ ಪಾಪ ಸಿ ಬಿ I ಬಗ್ಗೆ ವಿಶ್ವಾಸ ಬಂದಿರೋದ್ರಿಂದ ಬಂದಿರೋದ್ರಿಂದ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.